ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಹೆಚ್ಚು ಉತ್ಸಾಹದಿಂದ ಇರುತ್ತದೆ. ದಿನ ಕೆಲಸಗಳಲ್ಲಿ ಯಶಸ್ಸು ಇದೆ. ಕುಟುಂಬದಲ್ಲಿ ಸಂತೋಷ ಇರುತ್ತದೆ. ಹಣಕಾಸು ವಿಚಾರದಲ್ಲಿ ಯಶಸ್ಸು ಕಾಣುತ್ತೀರಿ. ವೃಷಭ ರಾಶಿ. ಸಮಸ್ಯೆಗಳಿಗೆ ನಿಮ್ಮ ಸಂಪೂರ್ಣ ಒಲವು ಬೇಕಾಗುತ್ತದೆ. ಹೊಸ ತಂತ್ರಗಳನ್ನು ಅನುಸರಿಸಿ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಳಬಹುದು. ಆರ್ಥಿಕ ಪರಿಸ್ಥಿತಿ ಸ್ಥಿರವಾಗಿರುತ್ತದೆ. ಮಿಥುನ ರಾಶಿ. ಆತ್ಮವಿಶ್ವಾಸ ಹೆಚ್ಚಾಗುವಂತ ದಿನ. ಹೊಸ ಅವಕಾಶಗಳು ನಿಮ್ಮ ಮುಂದೆ ಬರುತ್ತವೆ. ಸಂಬಂಧಗಳಲ್ಲಿ ನಿಷ್ಠೆ ಮತ್ತು ಪ್ರೀತಿ ಹೆಚ್ಚಾಗುತ್ತದೆ. ಕಟಕ ರಾಶಿ. ಹೊಸ ಕೆಲಸಗಳನ್ನ ಪ್ರಾರಂಭ ಮಾಡಲು ಸಮಯ ಸುಸಜ್ಜಿತವಾಗಿದೆ. ಪ್ರಿಯರೊಂದಿಗೆ ಸೂಕ್ತ ಸಮಯ ಕಳೆಯುತ್ತೀರಿ. ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಹರಿಸಿ. ಸಿಂಹರಾಶಿ. ಸಾವಿನ ಆಸೆ ಹೊಂದಿದವರಿಂದ ದೂರ ಇರಿ. ಹೆಚ್ಚು ಶ್ರದ್ಧೆಯಿಂದ ಕೆಲಸ ಮಾಡೋದು ಅನಿವಾರ್ಯ. ಹಣಕಾಸಿನ ವಿಚಾರಗಳಲ್ಲಿ ಆದ್ಯತೆ ಕೊಡಿ. ಕನ್ಯಾ ರಾಶಿ. ಪರಿಶ್ರಮದಿಂದ ಇಂದು ಹೆಚ್ಚಿನ ಲಾಭಗಳನ್ನ ಸಾಧಿಸಬಹುದು. ಇತರರ ಸಹಕಾರವು ನಿಮ್ಮ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ತುಲಾರಾಶಿ. ಆತ್ಮವಿಶ್ವಾಸದಿಂದ ಇಂದು ಉತ್ತಮ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತೀರಿ. ಸ್ನೇಹಿತರ ಸಹಕಾರ ಸಿಗುತ್ತೆ. ಹಣಕಾಸು ಕಾರ್ಯಗಳು ಉತ್ತಮವಾಗಿರುತ್ತವೆ. ವೃಶ್ಚಿಕ ರಾಶಿ. ಅಪರೂಪದ ಅವಕಾಶಗಳು ನಿಮ್ಮ ಮುಂದೆ ಬರಬಹುದು. ಆರೋಗ್ಯದಲ್ಲಿ ಜಾಗೃತವಾಗಿರಿ. ಜೀವನದಲ್ಲಿ ಪ್ರಗತಿ ಇದೆ. ಹೊಸ ದಾರಿಗಳು ಕಾಣಬಹುದು. ಧನುರಾಶಿ. ಆರ್ಥಿಕ ಹಾನಿಯಿಂದ ದೂರ ಇರಿ. ಹೊಸ ಪ್ರಯತ್ನಗಳಲ್ಲಿ ಯಶಸ್ಸು ಇದೆ. ವೃತ್ತಿ ಜೀವನದಲ್ಲಿ ಒತ್ತಡದಿಂದ ಕಾಳಜಿ ವಹಿಸಿ. ಮಕರ ರಾಶಿ. ಪ್ರಯತ್ನಗಳು ಉತ್ತಮ ಫಲಿತಾಂಶ ನೀಡುತ್ತವೆ. ಕುಟುಂಬದೊಂದಿಗೆ ಹೆಚ್ಚಿನ ಸಮಯ ಕಳೆಯುತ್ತೀರಿ. ವೈಯಕ್ತಿಕ ಸಂಬಂಧಗಳಲ್ಲಿ ಬದಲಾವಣೆಗಳ ನಿರೀಕ್ಷೆ. ಕುಂಭರಾಶಿ. ಮನಸ್ಸಿನಲ್ಲಿ ನೆಮ್ಮದಿ ಮತ್ತು ಸಮಾಧಾನ ಹಾಸಲು ಮಾಡುವಿರಿ. ಅತಿಯಾದ ತೀರ್ಮಾನಗಳಿಲ್ಲದೆ ಶಾಂತಿಯುತವಾಗಿ ನಿರ್ಧಾರಗಳನ್ನ ಮಾಡಿ. ಆರ್ಥಿಕ ಪ್ರಗತಿಗೆ ಅವಕಾಶಗಳು ಬಹಳಷ್ಟು ಇವೆ. ಇನ್ನು ಕೊನೆಯದಾಗಿ ಮೀನರಾಶಿ. ಬುದ್ಧಿವಂತಿಕೆಯ ಜೊತೆಗೆ ಕಾರ್ಯಶೀಲತೆ ಅಗತ್ಯ. ಧೈರ್ಯದಿಂದ ಮುಂದುವರೆದ್ರೆ ಯಶಸ್ಸು ಸಾಧಿಸುತ್ತೀರಿ. ಮಿತ್ರರ ಸಹಕಾರ ಸಹಾಯ ಸಿಗುವಂತ ದಿನ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.